ಈಗ ದಿನ ಒಬ್ರು ದಿನ ಮ್ಯಾಗ ಬರ್ತದೆ, ದಿನ ಒಬ್ರು ಒಂದು ಹೆಸರು ಹೇಳ್ತಾರೆ. ಅದು ಹೆಂಗೆ ನಂಬ ಒಟ್ರು ಅಂತ ಹೇಳಿದ್ರೆ ನಂಬಲಾಕ.
ಏ ಹಂಗೆ ಕೆಲಸ ಇಲ್ಲ. ಹ್ಞೂ ರೀ, ಇನ್ನೇ ಹೆಸರು ಇಟ್ಟೇ ಇಲ್ಲ ರೀ.
ಏ ನಾವು ಇಟ್ಟಿಲ್ರಿ, ಅವ್ರು ಮೈ ತುಂಬಿದವ್ರ ಹೆಸರು ಹೇಳಿ ಹೋಕಾರ.
ಹಾಂ.
ಒಬ್ರು ದತ್ತರಿಗೆ ಬಾಗಮ್ಮ ಹೇಳ್ತಾರೆ ರೀ, ಒಬ್ರು ಕೆಂಚಿ ಮಾಯವ ಹೇಳ್ತಾರೆ ರೀ, ಒಬ್ರು ಲಸ್ಮವ ಹೇಳ್ತಾರೆ ರೀ. ಅದ್ರಾಗ ಹೆಂಗೆ ಹೆಸ್ರು ಹೇಳಿ ಯಾರು ಅನೇಕ ಥರ ಒಂದೊಂದು ಹೇಳಿಬಿಡ್ತಾರೆ. ಇನ್ನು ಅವ್ರ ಬಾಯಿಲೆ ಇದು ಏನು ಬರ್ತೈತೆ ಆ ಸ್ವಾಮಿಗಳ ಬಾಯಿಲೆ ಒಂದು ಅವ್ರ ಈಗ ಮೊದಲು ಸ್ಥಾಪನೆ ಮಾಡಿ ಹೋಗ್ಯಾರ.
ಹಾಂ ರೀ. ಹಾಂ ರೀ.
ಇನ್ನು ಅವ್ರ ಕೈಲೇನ ಇಟ್ಟು ಕಟ್ಟಿಗತೆ ಮಾಡೋದು ರೀ. ಮಾಡಿ ಕಿಸಿಂದ ಅಲ್ಲೇ ಇದು ಮಾಡಿ ಅಂದು ಅಮಾಸ್ತಿನ ಮುಗಿಸ್ಬಿಡುದು. ಅವರು ಅಮಾಸ್ತಿನ ಟೈಮ್ ಕೊಟ್ಟಾರ. ಮತ್ತೆ ನೋಡೋಣಪ್ಪ ಹಿಂಗೆ ಹಂಗೆ ಏನಾಕತಿ ಅಮಾಸ್ತಿನ ಅದನ್ನು ಮತ್ತು ಅದು ಹಾಲು ಬರೋದು ಗೊತ್ತಾಕತಿ, ಇದು ಆಗೋದು ಗೊತ್ತಾಕತಿ. ಅಮಾಸ್ತಿನ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ಯಾರ.
ಈಗ ಅದು ಹಾಲು ಬರ್ತೈತಲ್ರಿ ಅಜ್ಜರ, ಅದನ್ನೇನು ಪ್ರಸಾದ ಆಗಿ ತಗೋತೀರೇನ?
ಹ್ಞೂ ರೀ. ಹೇಳ್ರಿ, ಯಾರು ನಿಮ್ಮ ಮತ್ತೆ ಭಕ್ತರು ನೋಡೋಣ ಕೊಡಪ್ಪ, ನನ್ನ ಸೀಟ್ ಕೊಡ್ತೀವಿ ರೀ. ಯಾರೋ ಇಲ್ಲಿಗೆ ಯಾರೋ ಗುರುಗಳು ಒಂದು ಬಾಟ್ಲಿ ಇಟ್ಟಾರ ರೀ, ಅದನ್ನೇನೋ ಅವ್ರು ಇದು ಮಾಡ್ತಾರ, ತೆಗ್ಸೋದು ಬೇಕಾಗೈತತ್ತ.
ಹಾಂ ರೀ. ಔಷಧ ತೆಗಿತಾರ, ಹೌದ್ರಿ.
ಹ್ಞೂ, ಅದನ್ನು ಅದ್ರಾಗ ತುಂಬ್ತೀವ್ರಿ. ಮತ್ತು ಯಾರ ಬೇಡನ ಕೊಡ್ತೀವಿ ರೀ.
ಹಾಂ ಹಾಂ.
ನೋಡೋಣಪ್ಪ ಆತಾರ, ಒಟ್ಟು ನೆಕ್ಕಿ ನೋಡ್ತಾರೆ, ಯಾರು ಪಸಂದ್ ತಗೋತಾರ, ಅವ್ರವ್ರ ಭಕ್ತಿ ರೀ.
ಹ್ಞೂ ಹ್ಞೂ. ಭಕ್ತಿ.
ಹ್ಞೂ ಮಾಡ್ತಾರೆ ರೀ. ನಾವರ ಈಟ ಸುಮ್ಮ ಸೇವೆ ಮಾಡೋದು, ಇಟ್ಟು ಕುಂದ್ರದು. ನಮ್ಗೆ ಅವ್ರು ಕೊಡಪ್ಪ ಅಂದ್ರೆ ತೆಗೆದು ಕೊಡೋದು ರೀ.
ಹ್ಞೂ.
ಅವ್ರ ಗಪ್ಪ ಅದ್ರದ್ದು ಗಪ್ಪ. ಮತ್ತು ಮಂದಿ ಹ್ಯಾಂಗೆ ಹೆಚ್ಚಿಗೆ ನೋಡ್ಲಕತ್ತಾರ, ಬಂದು ಭಾಳ ದಿಟ್ಟಿಸಿ ಹಂಗೆ ಹೆಚ್ಚು ಅಲ್ಲಿ ಒಸರ್ಲಾಕತ್ತಾರ.
ಹೆಂಗ್ರಿ ಅಜ್ಜರ ಅಲ್ಲೇ?
ಆಗ ಏನು ಮಾ ಏಕ ಐತಿಲ್ರಿ, ಅದನ್ನ ಒಟ್ಟು ಈ ಸೀಟ್ ತೆಗೆದಿರ್ತೀವಿ ರೀ, ಬ್ಯಾರೆ ಬೇಡ ನಮ್ಮ ಒಟ್ಟು ಚಚ್ಚೆ ಆಗಿರ್ತೈತಿ.
ಹಾಂ ರೀ. ಹಾಂ ರೀ.
ಅಲ್ಲಿ ಬಂದು ಎಲ್ಲಿ ಬರ್ತಾವೋ ಅಂತೇಳಿ ನೋಡ್ಲಾಕತ್ತಿದ್ರಲ್ಲ, ಅಲ್ಲಿ ಹಚ್ಚ ಹೊಡ್ಲಾಕತ್ತೈತಿ ರೀ.
ಓಹೋ.
ಮತ್ತು ಸುಮ್ಮ ಬಂದು ಸುಮ್ಮ ಹಂಗೆ ಏನೋ ಭಾಳ ಚೌಕಾಸಿ ಮಾಡ್ಲಿಕ್ಕೆ ಆಟ ಒಂದು ಲೆವೆಲ್ ಇರ್ತೈತಿ.
ಹಾಂ ರೀ.
ಮತ್ತು ಅಲ್ಲಿ ಎಲ್ಲಿ ಬರ್ತೈತೆ ಅಂತ ನೋಡಕತ್ತಿದ್ರಲ್ಲ, ಮ್ಯಾಲ ಗುಳ್ಳು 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 ಹೇಳಕತ್ತಾವ್ರಿ.
ಹಾಂ ಹಾಂ.
ಹಿಂಗೆ ನಡ್ದೈತೆ ರೀ ಈಗ. ಮತ್ತು ಇನ್ನೂ ಏನು ಹೆಸರು ಇಟ್ಟಿಲ್ಲ ರೀ.
ನೀವು ಯಾವಾಗಲೂ ಇಲ್ಲೇ ಇರ್ತೀರಿ ಜರ?
ಹಾಂ, ಈಗ ಒಂದು ವಾರ ಆತ್ರಿ. ಅವರಿಬ್ಬರು ಫಸ್ಟ್ ಅವರು ನೋಡಿದವರು ಆ ಆಕಳು ಕೂಡ ಅವ್ರು ಇದ್ದವ್ರು ಇವ್ರು.
ಹಾಂ ರೀ. ಹ್ಞೂ.
ನಾವು ಈಗ ಒಂದು ನಾಲ್ಕು ದಿನ, ಒಂದು ಐದಾರು ದಿನ ಆತು ಬಿಡ್ರಿ ಬಂದು. ಬಾಪ ಒಂದಿಟ್ಟು ಸೇವೆ ಮಾಡಕತ್ತಿ ಐದು ಕರ್ಕೊಂಬಂದಾರ. ಈಗ ಇವರು ಅದು ಎಂದ ಆಕಳು ತೋರ್ಸಂತ ಅಂದಿಂದ ಇದ್ದವ್ರ ಇವ್ರ ರೀ.
ಹಾಂ ರೀ.
ಮತ್ತು ಆ ಆಕಳ ಸುತ್ತ ಹಾಕೋದು ನೋಡ್ದಾರ ಇವರು, ಅದೆಲ್ಲ ಮಾಡ್ಯಾರ. ಹೂ ತರಲಿಲ್ಲ ಪದೇವ್ರಿಂದ.
ಇವತ್ತು ಯಾವ ಕಳಿಸ್ತಾನ. ನನಗೂ ನನಗೂ ಪೂಜೆ ಆದ್ರೆ ಆಗ ಹೂ ಇದ್ದಿಲ್ಲ ನೀನು.
ಇನ್ನೇನು ಮಾಡ ಪೂಜೆ.